ನಮಸ್ಕಾರ. ಇವತ್ತು ನಾನು ದೇವ್ರದ್ದು ಉಪಕರಣಿನ ಸಾಮಾನನ್ನು ಏನು ಹಚ್ಚಿ ತೊಳಿತೇನೆ ಅಂಥೇಳಿ ನಿಮ್ಗೆ ತೋರಿಸ್ತೀನಿ. ನಾ ಏನು ಇದಕ್ಕೆ ಹುಣಸೆಹಣ್ಣು ಹಚ್ಚೋದಿಲ್ಲ ಮತ್ತು ಲಿಂಬೆಹಣ್ಣು ಬೇಕಾಗಿಲ್ಲ. ಇವು ಎಷ್ಟು ಕಲೆ ಆಗ್ಯಾವು, ಈಗ ಇವನ್ನ ನಾನು ನಿಮ್ಗೆ ಸ್ವಚ್ಛಾಗಿ ತೊಳೆದು ತೋರಿಸ್ತೀನಿ. ನಾ ಹೇಳಿದ್ನೆಲ್ಲ, ಇದಕ್ಕೇನು ಹುಣಸೆಹಣ್ಣು ಮತ್ತು ಏನು ಲಿಂಬೆಹಣ್ಣು ಬೇಡ. ಇಂಥದ್ದೊಂದು ಇದು ಸಾಬಾನು ಸಿಗ್ತದೆ. ಇದು ನಾವು ಇದನ್ನು ತೊಗೊಂಡು ಹಿಂಗೆ ಸುಮ್ಮನೆ ಏನೂ ಬೇಕಾಗಿಲ್ಲ, ಸುಮ್ಮನೆ ಇದನ್ನು ನಾವು ಹೆಂಗೆ ಉಳ್ಕಿ ಪಾತ್ರೆಯನ್ನು ತೊಳಿತೇವಲ್ಲ ಹಂಗೆ ಇದನ್ನು ಸಾಬಾನು ಹಚ್ಚಿ ತಿಕ್ಕಿ ಬಿಡಬೇಕು. ಹಿಂಗೆ ಸ್ಕ್ರಬ್ ಏನು ಇರ್ತದಲ್ಲ ಇದನ್ನು ತಿಕ್ಕೋದ್ರಲ್ಲೇ ತಿಕ್ಕಬೇಕು. ಈಗ ಇದು ಹೆಂಗೆ ಸ್ವಚ್ಛ ಆಗ್ಯದ ಅಂಥೇಳಿ ನಾನು ನಿಮ್ಗೆ ತೊಳೆದು ತೋರಿಸ್ತೀನಿ ನೋಡಿರಿ. ನೋಡಿರಿ, ಈಗ ನಾನು ತಿಕ್ಕಿ ನಿಮ್ಗೆ ತೊಳೆದಿದ್ನೆಲ್ಲ, ಎಷ್ಟು ಸ್ವಚ್ಛ ಆಗ್ಯದ. ಆ ಸಾಬಾನಿಂದ ನಾವು ಹಿತ್ತಾಳಿ ಸದಕ್ಕೆ ಇವನ್ನ ನೀಲಂಜನನ ಇವನು ನಾವು ತೊಳಿಬೋದು. ಇದಕ್ಕೇನು ಹುಣಸೆಹಣ್ಣು ಏನು ಹಚ್ಚಿಲ್ಲ, ನಾ ಹಾಗೇನೆ ಅದನ್ನೇ ಹಚ್ಚಿ ತಿಕ್ಕಿ ತೊಳೆದೇನಿ. ಎಷ್ಟು ಸ್ವಚ್ಛ ಆಗ್ಯಾವು. ಅದ್ರದ್ದು ಹೆಸರು ಏನಂಥೇಳಿ ನಿಮ್ಗೆ ನಾನು ತೋರಿಸ್ತೇನೆ ನೋಡಿರಿ. ಇದು ರಿಫ್ಲೆಕ್ಸ್ ಅಂಥೇಳಿ ಇದು ಎಲ್ಲ ಕಿರಾಣಿ ಸ್ಟೋರ್ನೊಳಗೂ ಎಲ್ಲದ್ರೊಳಗೂ ಅಂಗಡಿ ಒಳಗೆ ಸಿಗ್ತದೆ ಇದು. ಇದಕ್ಕೆ ಏನು ಭಾಳ ರೊಕ್ಕನೂ ಇಲ್ಲ, ಅರವತ್ತೈದು ರೂಪಾಯಿ ಅದ ಇದಕ್ಕೆ ಬರೇ. ನೋಡಿರಿ, ಇಷ್ಟದ ರಗಡ ದಿವಸ ಆಗ್ತದೆ ಇದು ತೊಗೊಂಬಂದ್ರೆ ನಿಮ್ಗೆ ಇಡೀ ವರ್ಷ ಇದು ಆಗ್ತದೆ. ನೀವು ಇದ್ರಲ್ಲೇ ಬೇಕಿದ್ರೆ ಸ್ಟೀಲಿಂದು ಪಾತ್ರೆನ ಸದಕ್ಕೆ ಇವನ್ನ ಇದನ್ನು ಉಪಯೋಗ ಮಾಡ್ಬೋದು. ಇದನ್ನು ತೊಳಿಲಿಕ್ಕೆ ಭಾಳ ಸ್ವಚ್ಛ ಆಗ್ತಾವೆ. ಉಪಕರಣೆ ಅಂತೂ ಈಗ ನಾವು ದಿವಸ ತೊಳಿಲಿಕ್ಕೆ ಏನು ಒಣ ಗದ್ದಲ ಇಲ್ಲ, ಭಾಳ ಲಘು ಸ್ವಚ್ಛ ಆಗ್ತಾವೆ. ನೀವು ಇದನ್ನು ತರಿಸಿ ಇದನ್ನು ತಿಕ್ಕಿ ನೋಡಿರಿ, ನಿಮಗೆ ಹೆಂಗೆ ಅನಿಸ್ತ ಅಂತ ಹೇಳ್ರಿ.